ಬೆಳಗಾವಿಯ ಬೀನ್ಸ್ ಆಸ್ಪತ್ರೆಯ ಆವರಣದಲ್ಲಿ ನಡೆಯುತ್ತಿರುವ ಕಟ್ಟಡ ಕಾಮಗಾರಿಯಲ್ಲಿ ಕಾರ್ಮಿಕರ ಸುರಕ್ಷತೆ ಕುರಿತು ಗಂಭೀರ ಆತಂಕಕಾರಿ ಸ್ಥಿತಿ ನಿರ್ಮಾಣವಾಗಿದೆ. ಇನ್ನ ಯಾವುದೇ ಮುನ್ನೆಚ್ಚರಿಕೆ ಕ್ರಮಗಳಿಲ್ಲದೆ ಅಪಾಯಕಾರಿ ಸ್ಥಿತಿಯಲ್ಲಿ ಕಾರ್ಮಿಕರು ಕೆಲಸ ನಿರ್ವಹಿಸ್ತಾ ಇರುವುದು ಈಗ ಕಂಡು ಬಂದಿರುವಂತದ್ದು. ಕಟ್ಟಡದ ಮೇಲೆ ಕೆಲಸ ಮಾಡುತ್ತಿರುವ ಕಾರ್ಮಿಕರ ಚಿತ್ರಗಳು ಈಗ ಲಭ್ಯವಾಗಿದೆ ಮತ್ತೆ ಅದರ ದೃಶ್ಯಾವಳಿ ಸಹ ಈಡೆನ್ಸ್ ನ್ಯೂಸ್ಗೆ ಲಭ್ಯವಾಗಿದೆ. ಇನ್ನು ಯಾವುದೇ ರಕ್ಷಣಾತ್ಮಕ ಸಾಮಗ್ರಿಗಳನ್ನ ಧರಿಸದೆ ಕೆಲಸ ಮಾಡ್ತಾ ಇರುವುದು ಸ್ಪಷ್ಟವಾಗಿ ಕಾಣ್ತಾ ಇದೆ. ಇದು ಯಾವುದೇ ಸಮಯದಲ್ಲಿ ದುರಂತಕ್ಕೆ ಸಹ ಕಾರಣವಾಗಬಹುದು ಎಂಬ ಆತಂಕ ಈಗ ಮನೆ ಮಾಡಿದೆ. ಕಾರ್ಮಿಕರ ಸುರಕ್ಷತೆಯನ್ನ ಖಾತ್ರಿಪಡಿಸುವ ಜವಾಬ್ದಾರಿಯುತ ಅಧಿಕಾರಿಗಳು ನಿರ್ಲಕ್ಷ್ಯ ಈ ಸಮಸ್ಯೆಯ ಮೂಲ ಉದ್ದೇಶ ರೀತಿಯಾಗಿ ಕಾಣಿಸ್ತಾ ಇದೆ. ಕಾರ್ಮಿಕ ಇಲಾಖೆಗೆ ಈ ವಿಷಯವನ್ನ ತಿಳಿಸಿದ್ರು ಸಹ ಅಧಿಕಾರಿಗಳು ನಾಳೆ ಬಂದು ನೋಡ್ತೇವೆ ಎಂಬ ಈ ಬೇಜವಾಬ್ದಾರಿ ಸಬೂಬನ್ನ ಸಹ ಉತ್ತರವನ್ನ ಕೊಡ್ತಾ ಇದ್ದಾರೆ. ಕಾರ್ಮಿಕರ ಸುರಕ್ಷತೆಯ ಕುರಿತು ಅವರ ನಿರ್ಲಕ್ಷ್ಯ ವರ್ತನೆ ಈಗ ನಿಜವಾಗ್ಲೂ ಖಂಡನೀಯವಾಗಿದೆ. ತಮ್ಮ ಕರ್ತವ್ಯಗಳನ್ನ ಸರಿಯಾಗಿ ನಿರ್ವಹಿಸ್ತಾ ಇಲ್ಲ ಎಂಬುದು ಈಗ ಸ್ಪಷ್ಟವಾಗಿ ಕಾಣ್ತಾ ಇದೆ. ಕಟ್ಟಡ ಕಾಮಗಾರಿಯಲ್ಲಿ ತೊಡಗಿರುವ ಕಾರ್ಮಿಕರು ತಮ್ಮ ಜೀವದ ಅಪಾಯದಲ್ಲಿ ಕೆಲಸ ಮಾಡುವಂತಹ ಸ್ಥಿತಿ ನಿರ್ಮಾಣ ಆಗಿದೆ. ಅವರ ಸುರಕ್ಷತೆಯನ್ನ ಖಾತ್ರಿಪಡಿಸಲು ಯಾರೂ ಕ್ರಮಗಳನ್ನ ತೆಗೆದುಕೊಂಡಿಲ್ಲ. ಈ ಸ್ಥಿತಿಯನ್ನು ತಕ್ಷಣವೇ ಸರಿಪಡಿಸಬೇಕು. ಕಾರ್ಮಿಕರ ಸುರಕ್ಷತೆಯನ್ನ ಜೊತೆಗೆ ಅದರ ಪ್ರಾಮುಖ್ಯತೆಯನ್ನ ಪರಿಗಣಿಸಬೇಕು ಅಂತ ಸಹ ಈಗ ಆಗ್ರಹ ಕೇಳಿ ಬರ್ತಾ ಇದೆ. ನಿಮ್ಗೆ ದೃಶ್ಯಾವಳಿಯಲ್ಲಿ ತೋರಿಸ್ತಾ ಇದೀವಿ ನೋಡಿ, ಯಾವುದೇ ಸುರಕ್ಷತಾ ಕ್ರಮವನ್ನ ಅಲ್ಲಿ ಇಟ್ಕೊಂಡಿಲ್ಲ. ಒಂದ್ ರೀತಿಯಾಗಿ ಅಲ್ಲಿ ಒಂದು ಹೆಲ್ಮೆಟ್ ಆಗಿರ್ಬೋದು, ಮತ್ತೆ ಅವ್ರಿಗೆ ಗ್ಲೌಸ್, ಈ ರೀತಿಯ ಬೂಟ್, ಈ ರೀತಿಯಾದಂತ ಒಂದಿಷ್ಟು ಸಲಕರಣೆಗಳಿರ್ತದೆ. ಸುರಕ್ಷತಾ ಏನ್ ಹೇಳ್ತೀವಿ ಅದು ಸುರಕ್ಷತಾ ಸಲಕರಣೆ, ಮುನ್ನೆಚ್ಚರಿಕೆ ಕ್ರಮಗಳು ಯಾವುದನ್ನು ಸಹ ತೆಗೆದುಕೊಂಡಿಲ್ಲ. ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಒಂದು ಬಹಳಷ್ಟು ಗಂಭೀರ ಸಮಸ್ಯೆ ಸಹ ಅಲ್ಲಿ ಎದುರಿಸಬೇಕಾಗ್ತದೆ. ಈ ನಿಟ್ಟಲ್ಲಿ ಈಗ ಅಧಿಕಾರಿಗಳ ಗಮನಕ್ಕೂ ಈಗಾಗಲೇ ತರಲಾಗಿದೆ. ನೋಡಿ, ಯಾವುದೇ ಸುರಕ್ಷತಾ ಯಾವ ಅಂದ್ರೆ ಬೆಲ್ಟ್ ಬರುತ್ತೆ, ಒಂದ್ ರೀತಿಯಾಗಿ ಅವ್ರಿಗೆ ಸೊಂಟಕ್ಕೆ ಬೆಲ್ಟ್ ಕಟ್ಕೊಂಡು ಏನಾದ್ರೂ ಅಪಾಯ ಕೆಳಗಡೆ ಬಿದ್ದರೂ ಸಹ ಅವ್ರಿಗೇನು ಅಪಾಯ ಆಗಲ್ಲ, ಆ ಬೆಲ್ಟ್ ನಲ್ಲಿ ಅವರು ನೇತಾಡ್ತಾ ಇರ್ತಾರೆ. ಆ ರೀತಿಯಾಗಿ ಒಂದಿಷ್ಟು ಸುರಕ್ಷತಾ ಮುಂಜಾಗ್ರತಾ ಕ್ರಮಗಳನ್ನ ಕೈಗೊಳ್ಳಬೇಕು. ಆದ್ರೆ ಯಾವುದೇ ಸುರಕ್ಷತಾ ಮುಂಜಾಗ್ರತೆ ಕ್ರಮಗಳನ್ನ ಕೈಗೊಂಡಿಲ್ಲ. ಅಲ್ಲಿ ನೇರವಾಗಿ ನಿಮ್ಗೆ ತೋರಿಸ್ತಾ ಇದ್ವಿ, ನೇರವಾಗಿ ಹತ್ತಿದ್ದಾರೆ. ಹತ್ಬಿಟ್ಟು ಅಲ್ಲಿ ಮೊಳೆಗಳನ್ನ ಅಂದ್ರೆ ಸಾದಾಗಿ ಮೊಳೆಯನ್ನ ಹೊಡಿತಾ ಇದ್ದಾರೆ. ಆದ್ರೆ ಇದು ನಿಜವಾಗ್ಲೂ ಸಹ ಗಂಭೀರವಾದಂತ ಪ್ರಕರಣ. ಜೊತೆಗೆ ಅದರ ಗಂಭೀರತೆನ ಸಹ ಅರ್ಥ ಮಾಡಿಕೊಂಡು ಏನಾದ್ರೂ ಇಂತಹ ಏನ್ ಕಟ್ಟಡ ಕಾರ್ಮಿಕರು ಯಾರಿದ್ದಾರೆ, ಜೊತೆಗೆ ಇಂತಹ ಇದರ ಮಾಲೀಕರು ಯಾರಿದ್ದಾರೆ ಅವರ ವಿರುದ್ಧ ಸಹ ಕ್ರಮ ಕೈಗೊಳ್ಳಬೇಕು. ಮತ್ತೆ ಗುತ್ತಿಗೆದಾರರಾಗಿದ್ದಂತಹ ಅವ್ರ ಮೇಲೂ ಸಹ ಈ ರೀತಿಯಾದಂತಹ ಮೇಲ್ಗಡೆ ಯಾವುದೇ ಸುರಕ್ಷತೆ ಇಲ್ಲದೆ ಹತ್ತಿಸಿರೋದ್ರಿಂದ ಅವ್ರಿಗೂ ಸಹ ಇಂತಹ ಒಂದು ಏನು ಬಿಸಿ ಮುಟ್ಟಿಸುವಂತ ಕೆಲಸವನ್ನು ಸಹ ಮಾಡಬೇಕಾಗುತ್ತೆ.
ಎಂತ ಆಗ್ತದೆ?
ग्लव्स का है, हेलमेट का है, सेफ्टी बेल्ट नहीं दे रहा है।
हेलमेट नहीं है, कौन नहीं दे रहा?
ಏನು ಬಿನ್ಸ್ ಆಸ್ಪತ್ರೆ ಆವರಣದಲ್ಲಿ ನಡೀತಾ ಇರುವಂತಹ ಈ ಕಟ್ಟಡ ನಿರ್ಮಾಣ ಕಾರ್ಯವು ಕಾರ್ಮಿಕರ ಜೀವಕ್ಕೆ ನಿಜವಾಗ್ಲೂ ಅಪಾಯಕಾರಿಯಾಗಿದೆ. ಈ ದೃಶ್ಯವನ್ನ ನೇರವಾಗಿ ಈಡನ್ಸ್ ನ್ಯೂಸ್ನ ವರದಿಗಾರ ಒಂದು ದೃಶ್ಯವನ್ನ ಒಂದು ರೀತಿಯಾಗಿ ಚಿತ್ರಣ ಮಾಡಿದ್ದಾರೆ. ಜೊತೆಗೆ ಅಲ್ಲಿ ನಡೀತಾ ಇರುವಂತಹ ಏನು ಅಸುರಕ್ಷಿತವಾಗಿ ಕಾರ್ಮಿಕರು ಅಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಇವೆಲ್ಲವನ್ನು ಸಹ ಚಿತ್ರೀಕರಣ ಮಾಡಿದಂತಹ ನಮ್ಮ ವರದಿಗಾರ ನಾಗನಗೌಡ ದೂರವಾಣಿ ಸಂಪರ್ಕದಲ್ಲಿದ್ದಾರೆ, ಅವ್ರನ್ನ ಮಾತನಾಡ್ಸೋಣ. ನಾಗನಗೌಡ, ಕಾರ್ಮಿಕರ ರಕ್ಷಣೆಗೆ ಸರ್ಕಾರ ಮುಂದಾಗಲಿಲ್ಲ, ಜೊತೆಗೆ ಆ ಕಟ್ಟಡ ಕಾರ್ಮಿಕ ಮಾಲೀಕರಾಗಿರ್ಬೋದು, ಗುತ್ತಿಗೆದಾರರಾಗಿರ್ಬೋದು, ಈ ರೀತಿಯಾದಂತಹ ಒಂದು ನಿರ್ಲಕ್ಷ್ಯತನ ನಿಜವಾಗ್ಲೂ ಒಂದ್ ಕಡೆ ಎಲ್ಲೋ ಕಾರ್ಮಿಕರ ಜೀವಕ್ಕೆ ಇವರೇ ಹಾನಿಯನ್ನ ಮಾಡೋ ರೀತಿಯಾಗಿದೆ. ಎಸ್, ಏನಿದು ಪ್ರಕರಣ ಅಂತ?
ಚೇತನ್, ಇದು ಕಾರ್ಮಿಕರ ಒಂದು ಮತ್ತೆ ಅಧಿಕಾರಿಗಳ ನಡುವೆ ಇರುವಂತ ಸಂಬಂಧಕ್ಕೆ ಒಂದು ಕನ್ನಡಿ ಅಂತ ಹೇಳ್ಬೋದಾಗತ್ತೆ. ಯಾಕಂತಂದ್ರೆ ಏನು ಗುತ್ತಿಗೆದಾರ ಏನಿರ್ತಾನೆ ಅವನಿಗೆ ಅಧಿಕಾರಿಗಳು ತಿಳುವಳಿಕೆಯನ್ನ ಹೇಳಿ ಅಥವಾ ಅವ್ರಿಗೆ ಏನಾದ್ರೂ ಈ ತರ ರೂಲ್ಸ್ ರೆಗ್ಯುಲೇಷನ್ ಏನಾದ್ರು ತಿಳಿಸಿದ್ರ ಅಂತಂದ್ರೆ ಈ ತರದಂತ ಘಟನೆಗಳು ಆಗೋದು ತಪ್ಪುತ್ತೆ. ಏನಂತಂದ್ರೆ ಚೇತನ್ ನೋಡಿ, ನಿನ್ನೆ ಇವತ್ತು ಬೆಳಗ್ಗೆ ಬಿನ್ಸ್ ಆಸ್ಪತ್ರೆಯಲ್ಲಿ ಕಾಮಗಾರಿ ಮಾಡ್ತಾ ಇರುವಂತ ದೃಶ್ಯಗಳನ್ನ ನಾವು ತೋರಿಸ್ತಾ ಇರುವಂತದ್ದು. ಏನಾಗುತ್ತೆ ಅಂತಂದ್ರೆ ಅಲ್ಲಿ ಯಾವ್ದು ಮುನ್ನೆಚ್ಚರಿಕೆ ಕ್ರಮಗಳನ್ನ ಅಲ್ಲಿರುವಂತ ಕಾರ್ಮಿಕರಿಗೆ ಗುತ್ತಿಗೆದಾರ ನೀಡಿರೋದಿಲ್ಲ. ಹಾಗಾಗಿ ಅಧಿಕಾರಿಗಳಿಗೆ ನಾವು ಇದರ ಬಗ್ಗೆ ಮಾಹಿತಿಯನ್ನ ಕೊಟ್ಟಾಗ ಸ್ವತಃ ಅಲ್ಲಿರುವಂತ ನಮ್ಮ ಕಾರ್ಮಿಕ ಏನು ಆಯುಕ್ತರಿದ್ದಾರೆ ಅವ್ರಿಗೂ ಕೂಡ ನಾವು ಕರೆಯನ್ನ ಮಾಡಿ ಈ ತರ ಮಾಹಿತಿಯನ್ನ ಈ ತರ ನಡೀತಾ ಇದೆ ಇಲ್ಲಿ ಕಾಮಗಾರಿ ಅಂತೇಳಿ ನಾವು ಮಾಹಿತಿಯನ್ನ ನೀಡಿದಾಗ ಅವರು ಕೂಡ ಒಂದು ಅಸಡ್ಯವಾಗಿ ಮಾತನಾಡುವಂತದ್ದು, ನಾಳೆ ನೋಡ್ತೀವ್ರಿ, ನಾಳೆ ನಾವು ಅಧಿಕಾರಿಗಳನ್ನ ಕಳಿಸಿ ಇನ್ಸ್ಪೆಕ್ಷನ್ ಮಾಡ್ತೀವಿ ಅಂತ ಹೇಳುವಂತ ಮಾತನ್ನ ಅಲ್ಲಿರುವಂತ ಆಯುಕ್ತರು ಹೇಳಿರುವಂತದ್ದು ಚೇತನ್.
ಎಸ್, ಈಗ ಆಯುಕ್ತರ ಗಮನಕ್ಕೆ ಹೋಗಿದೆ ಅಂತ ಒಂದಿಷ್ಟು ಮಾಹಿತಿ ಇದೆ, ಏನ್ ಹೇಳ್ತಿದ್ರು ಅಂತ?
ಅವರು ನಾಳೆ ಇಲ್ಲ, ನಾವು ನಾಳೆ ಅಧಿಕಾರಿಗಳನ್ನ ಕಳಿಸಿ ಅಲ್ಲಿರುವಂತ ನೋಡ್ತೀವಿ ಕೆಲಸ ಯಾವ ರೀತಿ ನಡೀತಾ ಇದೆ ಅನ್ನೋದು ಇನ್ಸ್ಪೆಕ್ಷನ್ ಮಾಡ್ತೀವಿ ಅಂತ ಹೇಳುವಂತ ಮಾತನ್ನ ಮಾನ್ಯ ಆಯುಕ್ತರು ಹೇಳಿರುವಂತದ್ದು ಚೇತನ್.
ಅಲ್ಲ, ಈಗ ದೃಶ್ಯಾವಳಿಗಳನ್ನ ನೇರವಾಗಿ ಅವರಿಗೆ ತೋರಿಸಿ ಈಗಲೇ ಕ್ರಮವನ್ನ ಕೈಗೊಳ್ಳಬೇಕು. ಏನ್ ನಾಳೆ ಬಾ ಅಂತ ಬೋರ್ಡ್ ಹಾಕೊಂಡು ಕೂತ್ಕೊಳ್ಳೋದಕ್ಕೆ ಇದೇನು ಬೇರೆ ರೀತಿಯಾದಂಥ ಘಟನೆ ಅಲ್ಲ, ಗಂಭೀರವಾದ ವಿಚಾರ. ನೀವು ತಕ್ಷಣ ಇದಕ್ಕೆ ಬಂದು ಸ್ಪಂದಿಸಬೇಕು. ಯಾರು ಗುತ್ತಿಗೆದಾರ ಇದ್ರೆ ಅವ್ರಿಗೆ ಬುದ್ಧಿವಾದ ಹೇಳಬೇಕು, ಅವರಿಗೆ ಸೂಕ್ತ ಸಲಕರಣೆಗಳನ್ನ ಒದಗಿಸ್ಬೇಕು ಅಂತ ನೀವು ಕೇಳ್ಬೇಕಾಗಿತ್ತಲ್ವಾ?
ಚೇತನ್, ಇವತ್ತು ಬಿಮ್ಸ್ ಆಸ್ಪತ್ರೆಗೆ ಸ್ವತಃ ಲೋಕಾಯುಕ್ತ ನ್ಯಾಯಮೂರ್ತಿಗಳು ಕೂಡ ಆಗಮನ ಆಗಿತ್ತು. ಅವರು ಗಮನಕ್ಕೂ ಕೂಡ ನಾವು ಈ ವಿಷಯವನ್ನ ತೆಗೆದುಕೊಂಡು ಬಂದಿದ್ದೀವಿ. ಆದ್ರೂ ಕೂಡ ಕಾರ್ಮಿಕ ಇಲಾಖೆದವರು ಎಚ್ಚೆತ್ತುಕೊಂಡಿಲ್ಲ. ಇದುವರೆಗೂ ಕೂಡ ಅಲ್ಲಿ ಬಂದು ಚೆಕ್ ಮಾಡುವಂತದ್ದಾಗಿರ್ಬೋದು ಅಥವಾ ಅಲ್ಲಿ ಏನ್ ನಡೀತಾ ಇದೆ ಅಂತ ಹೇಳಿ ವರದಿ ಕೂಡ ಅವರು ತೆಗೆದುಕೊಳ್ಳದಂತ ಅಧಿಕಾರಿಗಳು ಈಗ ನಮ್ಮ ಕಾರ್ಮಿಕ ಇಲಾಖೆದಲ್ಲಿ ಇದ್ದಾರೆ ಅಂತ ಹೇಳ್ಬೋದಾಗುತ್ತೆ ಚೇತನ್.
ಎಸ್ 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 ನೋಡೋಣ ಮುಂದಿನ ದಿನಗಳಲ್ಲಿ ಯಾವ ರೀತಿಯಾದಂಥ ಕ್ರಮವನ್ನು ಕೈಗೊಳ್ಳುತ್ತಾರೆ. ಧನ್ಯವಾದಗಳು ನಾಗನಗೌಡ, Edens News ಜೊತೆ ಮಾತನಾಡಿ. ಎಸ್, ಇದು ಅಲ್ಲಿ ಕಾರ್ಮಿಕ ಇಲಾಖೆಯ ಪರಿಸ್ಥಿತಿ. ಸೂಕ್ತ ಸಲಕರಣೆಗಳನ್ನ ಮುನ್ನೆಚ್ಚರಿಕಾ ಕ್ರಮಗಳನ್ನ ಒದಗಿಸಿ ಕೊಡಿ ಅಂತ ಹೇಳಿದ್ರೆ ಇವರು ನಾಳೆ ಬರ್ತೀನಿ ನಾಡಿದ್ ನೋಡ್ತೀನಿ ಅಂದ್ರೆ ಅಲ್ಲೇನಾದ್ರೂ ನಾಳೆ ಹೊತ್ತಿಗೆ ಏನಾದ್ರೂ ಅಪಾಯ ಆಯ್ತು ಅಂದ್ರೆ ಇವ್ರು ಬಂದು ಅಲ್ಲಿ ನಿಂತ್ಕೊಂಡಿರುವ ಅಂದ್ರೆ ಆ ಒಂದು ಭಾಗದಲ್ಲಿ ಏನ್ ಇವು ಸಲಕರಣೆಗಳೇನಿದ್ದಾವೆ ಅಥವಾ ಏನು ಕಬ್ಬಿಣದ ಸರಳುಗಳಿದ್ದಾವೆ ಅವನ ಇಟ್ಕೊಂಡು ಮನೆಗೆ ಹೋಗ್ಬೇಕಷ್ಟೇ, ಬೇರೆ ಇನ್ನೇನು ಮಾಡಕ್ಕಾಗಲ್ಲ. ಬಂದು ಅಲ್ಲಿ ಎರಡು ಕೈಯಲ್ಲಿ ಎರಡು ಕಬ್ಬಿಣ ಸರಳಗಳನ್ನ ಇಟ್ಕೊಂಡು ಅಲ್ಲಿಂದ ತಗೊಂಡು ಮನೆಗೆ ಹೋಗ್ಬೇಕಷ್ಟೇ. ಆ ರೀತಿಯಾದಂತಹ ಘಟನೆಗಳು ಆಗೋಗ್ತದೆ. ಆ ನಿಟ್ಟಿನಲ್ಲಿ ಮೊದಲು ಗಮನಕ್ಕೆ ಬಂದ ಕೂಡಲೇ ಅದಕ್ಕೆ ಸ್ಪಂದಿಸುವಂತ ಕೆಲಸವನ್ನ, ಜನಸ್ನೇಹಿ ಕೆಲಸವನ್ನ ಮಾಡಬೇಕು ಅಧಿಕಾರಿಗಳು. ಈ ಜನಸ್ನೇಹಿ ಕೆಲಸಗಳನ್ನ ಮಾಡ್ಲಿಲ್ಲ ಅಂದ್ರೆ ಈ ರೀತಿಯಾದಂತಹ ದುರಂತಗಳು ಏನಾದ್ರೂ ದುರಂತ ಸಂಭವಿಸಿದ್ರೆ ನೇರವಾಗಿ ಆ ಯಾರು ಕಾರ್ಮಿಕ ಇಲಾಖೆಯ ಆಯುಕ್ತರಿರ್ತಾರೆ ಮತ್ತೆ ಆ ಗುತ್ತಿಗೆದಾರ ಇರ್ತಾರೆ, ಆಸ್ಪತ್ರೆ ಆಡಳಿತ ಮಂಡಳಿ ಯಾರಿರ್ತಾರೆ, ಇವ್ರ ಮೇಲೆಲ್ಲ ಸಹ ಕ್ರಮ ಜರುಗಿಸ್ಬೇಕಾಗ್ತದೆ. ಹಾಗಾಗಿ ಇಂತಹ ದೃಶ್ಯಗಳನ್ನ ಮಾಧ್ಯಮಗಳು ಬಿತ್ತರಿಸದೆ ನಿಮ್ಮ ಒಳಿತಿಗಾಗಿ ಇಂತಹ ದೃಶ್ಯಗಳಾಗಬಾರ್ದು, ಇಂತಹ ಗಂಭೀರತೆ ನಿಮ್ಗೆ ಅರ್ಥ ಆಗಬೇಕು. ಏನಾದ್ರೂ ಸಮಸ್ಯೆ ಆದ್ರೆ ಯಾರು ಹೊಣೆ? ಅವರಿಗೂ ಒಂದು ಕುಟುಂಬ ಇರುತ್ತೆ ಅಲ್ವಾ, ಅವರು ಕಾರ್ಮಿಕರೇ ಅಲ್ವಾ, ಅವ್ರಿಗೂ ಅವ್ರನ್ನ ನಂಬ್ಕೊಂಡು ಒಂದು ರೀತಿಯಾಗಿ ಅವರ ಹೆಂಡತಿ ಮಕ್ಕಳಾಗಿರ್ಬೋದು, ಅವರ ತಂದೆ ತಾಯಿ ಆಗಿರ್ಬೋದು, ಅವ್ರ ಸಂಬಂಧಿಕರಾಗಿರ್ಬೋದು, ಯಾರಾದ್ರೂ ಒಬ್ರು ಇರದೇ ಇರ್ತಾರಲ್ಲ. ಮೊದಲು ಒಂದು ವಿಷಯವನ್ನ ನಿಮ್ಗೆ ಮುಟ್ಟಿಸಿದಾಗ ಅದಕ್ಕೆ ಸ್ಪಂದಿಸುವಂತ ರೀತಿಯನ್ನ ಕಲ್ತ್ಕೋಬೇಕು ಅಧಿಕಾರಿಗಳು. ಏನಾದ್ರೂ ಹೆಚ್ಚು ಕಮ್ಮಿ ಆದಾಗ ಅದೇ ಮಾಧ್ಯಮದಲ್ಲಿ ನಿಮ್ಮನ್ನ ಒಂದ್ ರೀತಿಯಾಗಿ ಬಿಂಬಿಸಿ ಮಾತನಾಡ್ಬೇಕಾದ್ರೆ ನಿಮಗೆ ಬೇಜಾರಾಗುತ್ತೆ, ಓ ಹಿಂಗ್ ಮಾತಾಡುತ್ತಾರೆ ನಮ್ಮನ್ನ ಅಂತ. ಆದ್ರೆ ನೀವು ಮಾಡಿದಂತಹ, ಈಗ ನಾವು ಖುದ್ದು ನಾವೇ ನಿಮ್ಗೆ ಗಮನಕ್ಕೆ ತಂದ್ರು ಸಹ ನೀವು ಯಾವುದೇ ಕ್ರಮವನ್ನ ಕೈಗೊಳ್ಳದೆ ನಿರ್ಲಕ್ಷ್ಯವನ್ನ ವಹಿಸಿದ್ರೆ ಸೊ ಇನ್ನೇನ್ ಮಾಡಕ್ಕಾಗ್ತದೆ, ನಿಮ್ಮನ್ನ ಬೇರೆ ರೀತಿಯಾಗಿ ರುಬ್ಬೇಕಾಗತ್ತೆ ಮಾಧ್ಯಮದವರು. ಆ ನಿಟ್ಟಿನಲ್ಲಿ ನೋಡೋದಾದ್ರೆ ಈಗ ಸೂಕ್ತ ಕ್ರಮವನ್ನ ಕೈಗೊಳ್ಳಬೇಕು. ಈಗಾಗಲೇ ನಿವೃತ್ತ ಜಡ್ಜು ಸಹ ಬಂದಿದ್ರು ಅಂತ ಕೇಳ್ಪಟ್ಟಿರುವಂತದ್ದು, ಅವರು ಸಹ ಈ ಒಂದು ದೃಶ್ಯಗಳನ್ನ ನೋಡಿ ಹೋಗಿದ್ದಾರೆ. ಏನ್ ಹೇಳುತ್ತಾರೆ ಅವೆಲ್ಲವನ್ನು ಸಹ ನೋಡೋಣ ಮುಂದಿನ ದಿನಗಳಲ್ಲಿ. ಜೊತೆಗೆ ನಾಳೆ ಈ ಒಂದು ಸಂಬಂಧಪಟ್ಟಂತೆ ಒಂದು ಬಿಗ್ ಅಪ್ಡೇಟ್ ಸಹ ಬರೋದಿದೆ.
ಎಸ್ ಅದಕ್ಕೆ ಸಂಬಂಧಪಟ್ಟಂತೆ DG Nagesh ಅವರು ಸಹ, ಅಂದ್ರೆ ಆಯುಕ್ತರು ಸಹ ನೇರ ಸಂಪರ್ಕದಲ್ಲಿದ್ದಾರೆ, ಅವ್ರನ್ನ ಮಾತನಾಡ್ಸೋಣ. ಹೇಳಿ ಸರ್, ಏನಾಗಿತ್ತು ಸರ್ ಅಲ್ಲಿ?
ಅದ್ರ ಬಗ್ಗೆ ಏನಾಗಿದೆ ಅಂತ ನ್ಯೂಸ್ನವರು ನನಗೆ ಹೇಳಿಲ್ಲ. ಅವ್ರು ಏನ್ ಹೇಳಿದ್ರು ಅಂತಂತಂದ್ರೆ, ಅಲ್ಲಿ ಕಾರ್ಮಿಕರು ಸುರಕ್ಷತಾ ಸಲಕರಣೆಗಳಿಲ್ದೇನೆ ಕೆಲಸ ಮಾಡ್ತಿದ್ದಾರೆ, ಇದನ್ನ ಗಮನಿಸಿದಿರಾ ಅಂತ ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್
ಅದು ನಮ್ ಗಮನಕ್ಕಿಲ್ಲ. ಈಗಾಗ್ಲೇ ಇವತ್ತೇನೆ ಇನ್ಸ್ಪೆಕ್ಷನ್ ಮಾಡಿಸ್ತೀನಿ ಅಂತ ಹೇಳಿದೀನಿ.
ಹ್ಮ್
ಅಲ್ಲಿ ಕನ್ಸರ್ನ್ ಲೇಬರ್ ಆಫೀಸರು ಮತ್ತು ಸೀನಿಯರ್ ಲೇಬರ್ ಇನ್ಸ್ಪೆಕ್ಟರ್ ಸ್ಥಳಕ್ಕೆ ಹೋಗಿದ್ದಿರ್ಬೋದು. ಈಗ ನಾನು ಇಲ್ಲಿ ಹುಬ್ಳಿಗೆ ಬಂದಿದ್ದೀನಿ, ಹೋಗಿರ್ಬೋದು ಅಥವಾ ಹೋಗಿಲ್ಲ ಅಂತಂದ್ರೆ ನಾಳೆ ಬೆಳಿಗ್ಗೆ ಮಾಡ್ತೀನಿ.
ಓಕೆ,
ನಾನು ಸದ್ಯಕ್ಕೆ ಅವರಿಗೆ ಫೋನ್ ಮಾಡಕ್ ಅವಕಾಶ ಇದೆಯಾ? ಫೋನ್ ಮಾಡಿ ಕೇಳಲ್ಲ ಹೋಗಿದಾರಂತ?
ಖಂಡಿತವಾಗ್ಲೂ ಮಾಡಿ. ಆಮೇಲೆ ಈ ರೀತಿಯಾದಂಥ ಘಟನೆಗಳನ್ನ ಆಗ್ಬಿಟ್ರೆ ಏನಾದ್ರು ತೊಂದರೆ ಆದ್ರೆ ಕೊನೆಗೆ ನಿಮ್ಮ ಇದಕ್ಕೆ ಸಹ ಅದು ಒಂದು ಕಳಂಕ ತಂದ್ಬಿಡ್ತಾರೆ. ಹಾಗಾಗಿ
ಇಲ್ಲ, ನೀವು ನಮ್ ಮಾಹಿತಿ ಗಮನಕ್ಕೆ ತಂದಿದ್ದು ತುಂಬಾ ಒಳ್ಳೇದಾಯ್ತು. ನಾವು ಅದ್ರ ಬಗ್ಗೆ ಕ್ರಮ ವಹಿಸ್ತಾ ಇದೀವಿ ಆಲ್ರೆಡಿ. ಇವತ್ತು ಇನ್ಸ್ಪೆಕ್ಷನ್ಸ್ ಮಾಡಿರ್ಬೋದು. ನಾನು ಡೈರೆಕ್ಷನ್ ಕೊಟ್ಟಿದ್ದೀನಿ, ಏರಿಯಾ ಲೇಬರ್ ಆಫೀಸರ್ ಹೋಗ್ಲಿ ಕೂಡಲೇ ಇನ್ಸ್ಪೆಕ್ಷನ್ ಮಾಡಿ ನೋಡಿ ಅಂತ ಹೇಳಿ ಸೂಚನೆ ಕೊಟ್ಟಿದ್ದೀನಿ.
yes sir, yes sir, DJ Nagesh ಅವರು ನಮಸ್ಕಾರ.
ರಾಜೇಶ್ ಜಾಧವ್ ಅಂತ ಲೇಬರ್ ಆಫೀಸರು ಅವ್ರು ಆಲ್ರೆಡಿ ಅಲ್ಲಿಗೆ ಹೋಗಿದ್ದಾರೆ ಅಂತ ಅನ್ಕೊಳ್ತೀನಿ.
ಇದೇ ರೀತಿ ಎಸ್,
ಅಕಸ್ಮಾತ್ ಇವತ್ತು ಹೋಗಿಲ್ಲ ಅಂದ್ರೆ ನಾಳೆ ಮಾಡ್ತಾರೆ.
ಖಂಡಿತವಾಗ್ಲು ಸರ್, ಧನ್ಯವಾದಗಳು ಸ್ಪಂದನೆಗೆ, Edens News ಸ್ಪಂದನೆ.
Okay, thank you, thank you, thank you.
Thank you. ಕಾರ್ಮಿಕ ಇಲಾಖೆಯವರ ಬಗ್ಗೆ ಮಾತನಾಡ್ತಾ ಇದ್ವಿ. ಈಗ ಅಧಿಕಾರಿ DJ Nagesh ಅವರು ನೇರವಾಗಿ Edens News ಜೊತೆ ಮಾತನಾಡಿದ್ರು. ಈಗಾಗಲೇ ಅಲ್ಲಿ ಒಬ್ಬರನ್ನ ಕಳಿಸ್ಕೊಟ್ಟಿದ್ವಿ, ಅವ್ರೇನಾದ್ರೂ ಇವತ್ತು ಹೋಗಿಲ್ಲ ಅನ್ನೋದಾದ್ರೆ ನಾನು ಖುದ್ದು ನಾಳೆ ನಾನು ಅವ್ರನ್ನ ಕಳಿಸ್ಕೊಡ್ತೀನಿ ಅಥವಾ ನಾನೇ ಹೋಗಿ ಸ್ಪಾಟ್ ಇನ್ಸ್ಪೆಕ್ಷನ್ ಅನ್ನ ಮಾಡ್ತೀನಿ, ಇನ್ನಷ್ಟು ಮಾಹಿತಿಯನ್ನ ನಿಮ್ಮ ವರದಿಗಾರನ ಹತ್ರ ತರ್ಸ್ಕೊತೀನಿ ಅನ್ನೋ ಒಂದು ವಿಚಾರವನ್ನು ಹೇಳಿದ್ರು. ಇಷ್ಟೇ ಸ್ಪಂದನೆ, ನಾವು ಕೇಳೋದು ಸಹ ಇಷ್ಟೇ, ಇದನ್ನೇ ಮಾತಾಡ್ಬೇಕಾಗಿರುವಂತದ್ದು. ನಾಳೆಗೆ ಬರ್ತೀನಿ, ನಾಳೆ ನೋಡ್ತೀನಿ, ಇವತ್ತು ಆಗಲ್ಲ, ನೋ, ನಿಮ್ ಕೆಲ್ಸನೇ ಅದು. ಜನರಿಗೋಸ್ಕರ ಇರ್ಬೇಕಾದ್ರೆ ಜನರ ಸುರಕ್ಷತೆನೂ ಸಹ ನೋಡ್ಬೇಕು. ಕಾರ್ಮಿಕರಿಗೆ ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ನೀವೇ ಹೊಣೆ ಆಗ್ಬೇಕಾಗ್ತದೆ. ಈಗ ಅದನ್ನೇ ಹೇಳ್ಬೇಕಾದ್ರೆ ಅವ್ರು ಅಂದ್ರು, ಹೌದೌದು ಸರ್, ಇದು ಗಂಭೀರವಾದ ವಿಚಾರ, ನೀವು ನಮ್ಮ ಗಮನಕ್ಕೆ ತಂದಿದ್ದೀರಿ ಅಂತ. ಗಮನಕ್ಕಿದ್ರು ಗಮನಕ್ಕೆ ತಂದಿದ್ದೀವಿ ಅಂತ ಸುಮ್ಮನೆ ಸುಳ್ಳು ಹೇಳ್ತಾರೆ ಅಷ್ಟೇ. ಆದ್ರೆ ಇಂತಹ ಘಟನೆಗಳು ಆಗಬೇಕಾದ್ರೆ, ಇಂತಹ ದುರ್ಘಟನೆಗಳು ಸಂಭವಿಸುವಂತಹ ವಿಚಾರಗಳು ನಡಿಬೇಕಾದ್ರೆ ತುಂಬಾ ಎಚ್ಚರಿಕೆಯಿಂದ ಇರಬೇಕು ಅಧಿಕಾರಿಗಳು. ಇಲ್ಲಾಂದ್ರೆ ಕೊನೆಗೆ ಬರುವಂತದ್ದು ಅವರ ಬುಡಕ್ಕೇನೆ. ಆ ನಿಟ್ಟಿನಲ್ಲಿ ನೋಡೋದಾದ್ರೆ ಈಗ ಎಚ್ಚೆತ್ಕೊಂಡಿದ್ದಾರೆ. ನಾಳೆನೂ ಸಹ ಇದಕ್ಕೆ ಸಂಬಂಧಪಟ್ಟಂತೆ ಸಲಕರಣೆಗಳನ್ನ ಕೊಟ್ಟು ಅವ್ರನ್ನ ಕಾರ್ಮಿಕರ ಕೈಯಲ್ಲಿ ಕೆಲಸವನ್ನ ಮಾಡಿಸ್ಬೇಕು. ಇಲ್ಲದಂದ್ರೆ ಮತ್ತೆ Edens News ಅಲ್ಲಿ ಮತ್ತೆ ಸುದ್ದಿ ಆಗ್ತಾರೆ.